ಕೊನೆಯ ದಾರಿ. ಸಣ್ಣ ಕತೆ ಕೊನೆಯ ದಾರಿ. ಇದು ವೀಣಾ ಅವರು ಬರೆದಿರ್ತಕ್ಕಂಥ ಕೊನೆಯ ದಾರಿ ಎಂಬ ಸಣ್ಣ ಕತೆ. ಜಿ.ಎಚ್. ನಾಯಕರು ಸಂಪಾದಿಸಿದ ಕನ್ನಡ ಸಣ್ಣ ಕಥೆಗಳು ಎಂಬ ಗ್ರಂಥದಿಂದ 23ನೇ ಕಥೆಯಾಗಿರ್ತಕ್ಕಂಥ ಕೊನೆಯ ದಾರಿ ಎಂಬುದು ವೀಣಾ ಅವರು ಬರೆದಿದ್ದಾರೆ. ಇದರ ಬಗ್ಗೆ ಒಂದಿಷ್ಟು ನೋಡೋಣ. ಇಂದು ಇಡೀ ದಿನ ತಿರುಗಾಡಿ ಸಾಕಾಯ್ತು. ಅಬ್ಬಾ, ಎಂತಹ ಹಸಿವು ಆ ಗೋವಿಂದ ಮೂರ್ತಿಗೆ. ಎಷ್ಟೆಲ್ಲ ತಿಳ್ಕೊಂಡಿದ್ದಾನೆ ಅವನು ಆ ವಿಷಯದ ಬಗ್ಗೆ. ಡಾಕ್ಟರ್ ಅಲ್ಲವೇ? ಛೀ, ಈ ಡಾಕ್ಟರರೆಲ್ಲ ಹೊಲಸು ಜನರಪ್ಪ. ಮನುಷ್ಯನ ದೇಹವನ್ನು ಕೊಯ್ದು ಕೊಯ್ದು ಎಲ್ಲ ಅನಲೈಸ್ ಮಾಡಿ ಎಲ್ಲ ನೋಡಿದವರು ಇವರು. ಅದಕ್ಕೆ ಗೋವಿಂದ ಮೂರ್ತಿಗೆ ಈ ಬಗ್ಗೆ ಏನು ಮಾತಾಡಲಿಕ್ಕೂ ನಾಚಿಕೆಯಿಲ್ಲ. ಇದು ಹೀಗೆ, ಅದು ಹಾಗೆ ಅಂತ ನನಗೇ ವಿವರಿಸಿ ಹೇಳುತ್ತಾನೆ. Lily, you are a perfect woman ಅಂದ ನನಗೆ ಇವತ್ತು ಕೆರೆಯ ಪಕ್ಕದ ದಿನ್ನೆಯ ಆಚೆ ಕೂತಿದ್ದಾಗ. ನನಗೆ ಅಭಿಮಾನ ಅನ್ನಿಸಿತೇ ನನ್ನ ಬಗ್ಗೆ? ಹೌದು ಅಂತ ಕಾಣುತ್ತದೆ. ಯಾಕನ್ನಿಸಬಾರದು? ನಿನ್ನ ದೇಹ ರಚನೆ ಚೆನ್ನಾಗಿದೆ, ಪೂರ್ಣವಾಗಿದೆ ಅಂತ ಹೇಳಿದಾಗ ಯಾವ ಹೆಂಗಸಿಗೆ ಅಭಿಮಾನ ಅನ್ನಿಸುವುದಿಲ್ಲ? ಆದರೆ ಛೇ, ಗೋವಿಂದಮೂರ್ತಿಯೊಂದಿಗೆ ಇಡೀ ದಿನ ತಿರುಗಿ ಕೂತು ಮಲಗಿ ಏನು ಮಾಡಿದರೂ ಒಮ್ಮೆ ಸಹ ಮೈ ಜುಮ್ ಅನ್ನಲಿಲ್ಲ. ನನಗೆ ಇಂಥವರ ಗೆಳೆತನ ಈಗ ಬೇಡವಾಗಿದೆ. ಇವರಿಂದ ಏನೂ ಉಪಯೋಗವಿಲ್ಲ. ಭಯಂಕರ ಮನುಷ್ಯ ಈ ಗೋವಿಂದ ಮೂರ್ತಿ. ಈ ಗೋವಿಂದ ಮೂರ್ತಿ. ಎಂದೂ ತೀರದ ದಾಹ ಅವನದು. ಬೇರೆ ಮಾತಿಗೆ ಅವಕಾಶವೇ ಕೊಡುವುದಿಲ್ಲ ಅವನು. ಜೀವನ ಇರೋದೇ ಸುಖ ಅನುಭವಿಸುವುದಕ್ಕೆ ಲಿಲಿ. ಈಗಲ್ಲದಿದ್ದರೆ ಇನ್ಯಾವಾಗ ನಾವು ಮಜವಾಗಿರುವುದು? ಮುದುಕರಾದ ಮೇಲೆಯೇ ಏನು? ಪಾಪ ಬಂದೀತು ಅನ್ನುತ್ತೀಯಾ ಅಂತ ಅಂದು ಅವನು ಭಯಂಕರವಾಗಿ ನಕ್ಕದ್ದು ಇನ್ನೂ ನೆನಪಿದೆ ನನಗೆ. ಇಲ್ಲಿ ಕೇಳು ಲಿಲಿ, ಪಾಪ ಪುಣ್ಯ ಎಲ್ಲ ಸುಳ್ಳು. ನನ್ನ ಪಾಲಿಗಂತೂ ಇದೊಂದೇ ಖರೆ, ಇದೊಂದೇ ಖರೆ ಅನ್ನುತ್ತಾನೆ ಅವನು. ಅವನಂದದ್ದು ಖರೆ ಅಂತ ನನಗೂ ಅನ್ನಿಸಿತಲ್ಲ. ಈ ಗೋವಿಂದಮೂರ್ತಿಗೂ ಆ ವಿನಯ ಸಾಳಕರಗೂ ಎಲ್ಲಿಂದೆಲ್ಲಿಯ ಹೋಲಿಕೆ? ಮಾತೆತ್ತಿದರೆ ಪಾಪ ಪುಣ್ಯ, ಮೊರಾಲಿಟಿ, ಎಥಿಕ್ಸ್ the ಗಂಟನ್ನೇ ಬಿಚ್ಚುತ್ತಾನೆ ಅವನು.
ಕಾಲೇಜಿನಲ್ಲಿ ಹುಡುಗರಿಗೆ ಫಿಲಾಸಫಿ ಕಲಿಸಿ ಕಲಿಸಿ ಅಭ್ಯಾಸ ಅವನಿಗೆ. ಏನು ಮಾಡಬೇಕು, ಏನು ಮಾಡಬಾರದು ಅಂತ ವಿವೇಚಿಸುವುದರಲ್ಲೇ ಜೀವನ ಸವೆಸುತ್ತಿದ್ದಾನೆ ವಿನಯ. ಒಮ್ಮೆ ಏನಾದರೂ ಪ್ರಯತ್ನ ಮಾಡಿ ಅವನನ್ನು ದಾರಿಗೆ ಹಚ್ಚಬೇಕು. ದಾರಿ? ಡಾ. ಗೋವಿಂದಮೂರ್ತಿಯ ದಾರಿಗೆ? ಊಹೂಂ. ವಿನಯನ ಕೂಡ ನಿಷ್ಠೆ, ಪಾವಿತ್ರ್ಯ, ಜೀವನದ ಮೌಲ್ಯಗಳು ಇತ್ಯಾದಿ ಬಗ್ಗೆ ತಾಸುಗಟ್ಟಲೆ ಸೀರಿಯಸ್ಸಾಗಿ ಚರ್ಚೆ ಮಾಡುವಾಗ ಸಿಗುವ ಏನೋ ಒಂದು ಬಗೆಯ ಗಾಳಿಯಲ್ಲಿ ತೇಲಿಸಿದಂತಹ ಅನಿಸಿಕೆಯನ್ನು ವ್ಯರ್ಥ ಕಳೆದುಕೊಳ್ಳಲು ಮನಸ್ಸಿಲ್ಲ ನನಗೆ. ನಿದ್ದೆ ಬರುತ್ತಿದೆ. ಮೈಕೈ ನೋವು. ಛೆ, ಇನ್ನು ಈ ಗೋವಿಂದಮೂರ್ತಿ ಜೊತೆಗೆ ಔಟಿಂಗ್ಗೆ ಹೋಗಬಾರದು. ಅವನ ಸಹವಾಸವೇ ಸಾಕು ಇನ್ನು. ಅವನೆಂದೂ ನನಗೆ ಬೇಕಾದದ್ದು ಕೊಡಲಾರ. ನಾಳೆ ಬಾಸ್ಗೆ ಕಳೆದ ತಿಂಗಳ ಅಕೌಂಟ್ಸ್ ಒಪ್ಪಿಸಬೇಕು. ಆಫೀಸ್ ಬಿಟ್ಟಮೇಲೆ ಸಂಜೆ ಮನೆಗೆ ಬಾ ಅಂದಿದ್ದರು ನಿನ್ನೆ. ಯಾಕೆ ಬರಲಿಲ್ಲ ಅಂತ ಕೇಳಬಹುದು ನಾಳೆ. ಹೇಳಿ ಬಿಡುತ್ತೇನೆ ಸ್ಪಷ್ಟವಾಗಿ, ನಿಮ್ಮ ಹೆಂಡತಿ ಊರಿಗೆ ಹೋದಾಗ ಇನ್ನು ನಿಮ್ಮ ಮನೆಗೆ ಬರುವುದಿಲ್ಲ ಎಂದು. ಇವರಿಗೆ ತಮ್ಮ ಆ ಟಿಬಿ ಹೆಂಡತಿ ಬುರ್ಖಾ ಹಾಕಿಕೊಂಡು ಏಳು ಮಕ್ಕಳನ್ನು ಕಟ್ಟಿಕೊಂಡು ತವರಿಗೆ ಹೋದಾಗಲೆಲ್ಲ ಆಫೀಸಿನ ಕೆಲಸಕ್ಕಾಗಿ ನನಗೆ ಮನೆಗೆ ಬಾ ಅಂತ ಹೇಳುವ ಉಕಿ ಬರುತ್ತದೆ. ಅಯ್ಯೋ, ಅವರ ಆ ಗಡ್ಡ, ಉದ್ದನೆಯ ಟೋಪಿ, ಮಾತಿಗೊಮ್ಮೆ ಅಲ್ಲಾಕೆ ಕಸಂ, ಪಲ್ಲವಿ ಈ ಯಾವುದೂ ನಾನು ಲೈಕ್ ಮಾಡುವುದಿಲ್ಲ. ಆ ಪುಷ್ಪಾ ಕುಲಕರ್ಣಿ ಹೇಗೆ ಸಹಿಸುತ್ತಾಳೋ? ಟೈಪ್ ಎಲ್ಲ ಅವರ ಮನೆಯಲ್ಲಿಯೇ ಕೂತು ಮಾಡುತ್ತಾಳೆ. ನನಗೆ ಆಗುವುದಿಲ್ಲ ಎಂದು ಹೇಳಿಬಿಡುತ್ತೇನೆ ನಾಳೆ. ಮೆಮೊ ಕಳಿಸಿದರೆ ಕಳಿಸಲಿ, ಕೆಲಸದಿಂದ ತೆಗೆದುಬಿಡಲಿ ಬೇಕಾದರೆ. ನಿನಗೆ ಬೇಕು ಅನ್ನಿಸಿದಾಗ ಬಂದುಬಿಡು. ನನ್ನ ಎಸ್ಟೇಟ್ ನೋಡಿಕೊಂಡು ಇದ್ದುಬಿಡು. ನನಗರೆ ಬ್ಯಾರೆ ಯಾರಿದ್ದಾರ ಅಂದರು ಶಂಕರಗೌಡರು ಮೊನ್ನೆ. ದೇವೂರು ಸಣ್ಣ ಹಳ್ಳಿಯಾದರೂ ಅಡ್ಡಿಯಿಲ್ಲ. ಈ ಬಾಸ್ನ ಅಲ್ಲಾಕೆ ಕಸಂ ನಾನು ತಾಳಲಾರೆ. ಜುಲೈ 28, 1958ರಲ್ಲಿ. ಬೇಸರ, ಬೇಸರ. ಈ ಬಾಸ್ ಬಹಳ ಕಾಡುತ್ತಿದ್ದಾನೆ. ಇವತ್ತು ಸಂಜೆ ಆ ಎಲ್ಲ ಅಕೌಂಟ್ಸ್ ಬರೆದು ಮುಗಿಸುವ ತನಕ ನನ್ನ ಭುಜದ ಮೇಲಿನ ಕೈ ತೆಗೆಯಲೇ ಇಲ್ಲ. ಮುದುಕನಾದರೂ ಇಷ್ಟು ಚಪಲ ಅವನಿಗೆ. ಚಪಲ, ಹಾಂ, ಬರೇ ಚಪಲ. ಅದಕ್ಕಿಂತ ಹೆಚ್ಚಿನದು ಏನೂ ಇಲ್ಲ. ನಾನು ವಿರೋಧಿಸುತ್ತೀನಿ ಅಂತ ತಿಳಿದಿದ್ದನೇನೋ. ನಾನು ಏನೂ ವಿರೋಧ ಮಾಡದೇ ಇದ್ದಾಗ ಎಷ್ಟು ಆಶ್ಚರ್ಯ ಅವನಿಗೆ. ಗೋವಿಂದಮೂರ್ತಿಯಿಂದ ಸಿಗಲಾರದ್ದು ಇವನಿಂದಲಾದರೂ ಸಿಕ್ಕೀತೆಂದು ಹೂಂ ಅಂದೆ. ಆದರೆ ಛೆ, ಇವನೂ ಹೇಡಿಯೇ. ಏನಂದಿ ಲಿಲಿ? ಮಗು ಬೇಕೇ ನಿನಗೆ? ತೋಬಾ ತೋಬಾ. ನೀನು ಇನ್ನೂ ಮದುವೆಯಾಗದ ಹುಡುಗಿ. ನಮ್ಮಿಂದ ಇಂಥ ಪಾಪದ ಕೆಲಸ ಆಗುವುದಿಲ್ಲ ಅಲ್ಲಾಕೆ ಕಸಂ ಅಂತ ತಡವರಿಸಿದ.
ಇವನ ಗಡ್ಡಕ್ಕೆ ಬೆಂಕಿ ಹಚ್ಚಬೇಕು. ಮದುವೆಯಾಗದ ಹುಡುಗಿಯ ಕೂಡ ಮಲಗಲಿಕ್ಕೆ ಬೇಕು ಈ ಸಾಬನಿಗೆ. ಆದರೆ ಅವಳಿಗೆ ಇಷ್ಟೊಂದು ಅವಶ್ಯವಾಗಿರುವ ಒಂದು ಸಣ್ಣ ಫೇವರ್ ಮಾಡಲಿಕ್ಕೆ ಬೇಡ ಅವನಿಗೆ ಪಾಪವಂತೆ. ಥೂ. ಗೋವಿಂದಮೂರ್ತಿಯಿಂದ ಆಗಬೇಕಿತ್ತು ಈ ಕೆಲಸ. ಅವನೇನೂ ಪಾಪ ಪುಣ್ಯದ ಬಗ್ಗೆ ಕೇರ್ ಮಾಡುವುದಿಲ್ಲ. ಆದರೆ ಅವನು ಸದಾ ಜಾಗರೂಕನಾಗಿರುವ ಮನುಷ್ಯ. ನನಗೆ ಬೇಕಾದ್ದನ್ನು ಕರುಣಿಸಿ ಬಂಧನದಲ್ಲಿ ಸಿಲುಕಿಕೊಳ್ಳುವ ಇಚ್ಛೆ ಇಲ್ಲ ಅವನಿಗೆ. ಈ ಬಂಧನದ ಒಂದು ಎಳೆಯನ್ನೂ ಅವನಿಗೆ ಸೋಕಿಕೊಡುವುದಿಲ್ಲವೆಂದು, ಈಗಿನ ಹಾಗೆಯೇ ನಂತರವೂ ಅವನು ಫ್ರೀ ಆಗಿರಬಹುದೆಂದು ನಾನೆಷ್ಟು ಹೇಳಿದರೂ ಕೇಳುವುದಿಲ್ಲ ಅವನು. ಲಿಲ್ಲಿ, ಎಕ್ಸ್ಕ್ಯೂಸ್ ಮೀ, ನನ್ನನ್ನು ಇಂಥ ಜಂಜಡದೊಳಗೆ ಸಿಗಿಸಬೇಡ. ನಾನೇನು ಮನುಷ್ಯನಲ್ಲವೇ? ನೀನು ನನಗ ಬಂಧನ ಹಾಕದಿದ್ದರೂ ನನ್ನಿಂದ ನಿನಗೆ ಹುಟ್ಟಿದ ಮಗು ಬಗ್ಗೆ ತಾನಾಗಿಯೇ ನನ್ನಲ್ಲಿ ಪ್ರೀತಿ ಗೀತಿ ಹುಟ್ಟಿದರೆ ಆಗ? ನನ್ನ ಜೀವನದೊಳಗಿನ ಮಜಾ ಎಲ್ಲ ಖುಲಾಸ್ ಅನ್ನುತ್ತಾನೆ. ಇವರೆಲ್ಲ ನಿರುಪಯೋಗಿಗಳು. ವಿನಯ ಸಾಳಕರನನ್ನೇ ಸಾಧು ಮಾಡಬೇಕು. 31 ಜುಲೈ 1958. ಆಫೀಸಿನಿಂದ ಬರುವಾಗ ತಂದಿದ್ದ ಚಾಕಲೇಟನ್ನು ಬಾಗಿಲಲ್ಲಿ ನಿಂತಿದ್ದ ಮುನ್ನಿಗೆ ಕೊಟ್ಟಾಗ ಮುನ್ನಿಯ ಮಮ್ಮಿ ಕೇಳಿದಳು, ಮಕ್ಕಳನ್ನು ಇಷ್ಟು ಪ್ರೀತಿ ಮಾಡ್ತೀರಿ, ಲಗೂನ ಲಗ್ನ ಆಗಿಬಿಡ್ರಲ್ಲ. ಹಾಂ, ಲಗ್ನ. ಲಗ್ನ ಅಂದ ಕೂಡಲೇ ನೆನಪಾಗುವುದು ಆ ಕಥೆಯೆಲ್ಲ. ಆ ಗದ್ದಲ, ಭಜಂತ್ರಿ, ಅರಿಶಿಣ ಮತ್ತು ಆ ಮನುಷ್ಯ, ನನ್ನ ಕೈ ಹಿಡಿದಿದ್ದ ಆ ಪಶು ಪತಿ ದೇವರು. ಅವನೊಂದಿಗೆ ನೆನಪಾಗುವುದು ಅವನ ಆ ಅಬ್ಬರ, ಅವನ ಆ ಕುಡಿತ, ಅವನ ಸೂಳೆಯರು, ಅವನು ನನಗೆ ಕೊಟ್ಟ ಹಿಂಸೆ. ಥೂ, ಕೆಟ್ಟ ಕನಸು. ಎಲ್ಲ ಹರಿದುಕೊಂಡು ಚೆಲ್ಲಿಕೊಟ್ಟು ಬಿಟ್ಟು ಬಿಟ್ಟು ಹೇಗೆ ಇಷ್ಟು ದೂರ ಬಂದೆ, ಹೇಗೆ ದಿನ ಕಳೆದೆ, ಹೇಗೆ ಹೊಸ ಮನುಷ್ಯಳಾದೆ, ಈ ಎಲ್ಲ ಎಂದಾದರೂ ಮರೆತೇನೇರಿ? ಲಗ್ನವಂತೆ ಲಗ್ನ, ಮತ್ತೊಂದು ಪಶುವಿನ ಕೂಡ, ಛೀ. ಎಲ್ಲ ಗಂಡಸರೂ ಕೆಟ್ಟವರಿರುವುದಿಲ್ಲ ಲೀಲಾ. ನೀ ಸಣ್ಣ ಹುಡುಗಿ, ಒಬ್ಬಾಕಿನೇ ಇರಬಾರದು, ಮತ್ತು ಬ್ಯಾರೆ ಲಗ್ನ ಆಗು. ನೀ ಹೂಂ ಅಂದ್ರ ನಾ ಅದರ ವ್ಯವಸ್ಥಾ ಮಾಡ್ತೀನಿ ಅನ್ನುತ್ತಾರೆ ಶಂಕರಗೌಡ್ರು. ಹೌದು, ಶಂಕರಗೌಡ್ರಂಥ ಒಳ್ಳೆಯ ಗಂಡಸರು ಇರುತ್ತಾರೆಂದು ನನಗೆ ಗೊತ್ತು. ಎಂತಹ ಮನುಷ್ಯ ಮಾಡಿಕೊಂಡ ಹೆಂಡತಿಗೆ ಮದುವೆಯಾಗಿ 25 ವರ್ಷಗಳಾದರೂ ಮಕ್ಕಳಾಗದೇ ಇದ್ದರೂ ಸ್ವಲ್ಪವೂ ಬೇಸರಿಸದೆ ನಿಷ್ಠೆಯಿಂದಿರುವ ಮನುಷ್ಯ. ಯಾರು ಏನು ಕೇಳಿದರೂ ಇಲ್ಲ ಅಂದವರಲ್ಲ. ಎಂತಹ ಮನಸ್ಸು! ಅವರ ಪ್ರೀತಿ, ಅನುಕಂಪ ಎಂದೋ ಸತ್ತು ಹೋದ ಅಪ್ಪನ ನೆನಪು ತರುತ್ತದೆ. ಆದರೆ ಹಾಗೆಂದು ನಾನು ಅವರ ಉಪದೇಶದಂತೆ ಮತ್ತೆ ಮದುವೆಯಾಗಲಿಕ್ಕೆ ಹೇಗೆ ಶಕ್ಯವಿದೆ? ಒಮ್ಮೆ ಬಿದ್ದು ಎದ್ದ ಬಾವಿಯಲ್ಲೇ ಮತ್ತೆ ಬೀಳಲೊಲ್ಲೆ ನಾನು. ಹಾಗಾದರೆ ಮುನ್ನಿ.
ಎಷ್ಟು ಮುದ್ದು ಮಗು. ನನಗೆ ಬೇಕು ಅಂಥ ಒಂದು ಮಗು, ಬರೇ ಮಗು. ಯಾರಿಂದಲಾದರೂ ಸರಿಯೇ, ಹೇಗಾದರೂ ಸರಿಯೇ. ಆದರೆ ಹೇಗೆ? ಮಧ್ಯಾಹ್ನ ಆಫೀಸಿನಲ್ಲಿ ಲೆಕ್ಕ ಬರೆಯುತ್ತಾ ಇದನ್ನು ಯೋಚಿಸುತ್ತಿದ್ದಾಗ ಎದುರಿನ ಟೇಬಲ್ಲಿಗೆ ಕೂತಿದ್ದ ವಿಲಿಯಮ್ಸ್ ಕಾಣಿಸಿದ. ಇನ್ನು ವಿಲಿಯಮ್ಸ್ನನ್ನು ನೋಡಿ ಉಪಯೋಗವಿಲ್ಲ. ಮೊನ್ನೆ ಸ್ಪಷ್ಟ ಹೇಳಿಬಿಟ್ಟಿದ್ದಾನೆ, ಇನ್ನು ನನ್ನ ಭೆಟ್ಟಿಯಾಗುವುದಿಲ್ಲ ಅಂತ. ಹಾಗೇನಾದರೂ ಭೆಟ್ಟಿಯಾದರೆ ಅವನ ದಪ್ಪ ಹೊಟ್ಟೆಯ ಆಂಟಿ ತನ್ನ ಆಸ್ತಿಯಲ್ಲಿ ಚಿಕ್ಕಾಸೂ ಅವನಿಗೆ ಕೊಡುವುದಿಲ್ಲ ಅಂತ. ಅಷ್ಟೇ ಅಲ್ಲ, ಆ ಆಂಟಿಯ ಮಗಳು ತೆಳುನಡುವಿನ ಇವನ ಕಸಿನ್ ಇವನೊಂದಿಗಿನ ತನ್ನ ಎಂಗೇಜ್ಮೆಂಟ್ ಸಹ ಬ್ರೇಕ್ ಮಾಡಿಕೊಳ್ಳುತ್ತಾಳೆ ಅಂತ. ಇಷ್ಟೆಲ್ಲ ಲುಕ್ಸಾನು ಎದುರಿಸಿ ಅವನೇಕೆ ನನ್ನನ್ನು ಪ್ರತಿ ರವಿವಾರ ಪಿಕ್ಚರ್ಗೆ ಕರೆದೊಯ್ಯಬೇಕು? ನನ್ನೊಂದಿಗೆ ರಾತ್ರಿ ಯಾಕೆ ಕಳೆಯಬೇಕು? ಮತ್ತು ಹೇಗೆ? ನಿನ್ನ ಕೂಡ ಕಳೆದ ಸುಖದ ದಿನಗಳನ್ನು ನಾನೆಂದೂ ಮರೆಯೋದಿಲ್ಲ ಲಿಲಿ. ದಿನಾ ನಿನಗಾಗಿ, ನಿನ್ನ ಒಳ್ಳೆಯದಕ್ಕಾಗಿ ನಾನು ಜೀಸಸ್ನಲ್ಲಿ ಪ್ರಾರ್ಥನೆ ಮಾಡುವೆ. ಗಾಡ್ ಬ್ಲೆಸ್ you ಅಂತ ಹೇಳಿ ನನ್ನ ಕೈ ಅದುಮಿ ತುಂಬ ಚಿಂತಾಜನಕ ರೀತಿಯಲ್ಲಿ ತಲೆ ಕೆಡವಿ ಹೊರಟು ಹೋಗಿದ್ದ ಈ ವಿಲಿಯಮ್ಸ್. ಇಂದು ತಲೆ ಕೆಳಗೆ ಹಾಕಿ ಕೂತು ಏನೋ ಗ್ರಾಫ್ ತಯಾರಿಸುತ್ತಿದ್ದ. ಅವನ ಹಣೆಯ ಮೇಲೆ ಸುರುಳಿಯಾಗಿ ಬಿದ್ದ ಅಲೆಗೂದಲನ್ನೇ ನೋಡುತ್ತಿದ್ದೆ ಎಷ್ಟೋ ಹೊತ್ತಿನ ತನಕ. ವಿಲಿಯಮ್ಸ್ನ ಈ ಅಲೆಗೂದಲೇ ಅಲ್ಲವೇ ಅವನು ಬಾ ಅಂದಾಗ ನಾನು ಹೂಂ ಅನ್ನಲು ಕಾರಣವಾದದ್ದು? ಗೋವಿಂದಮೂರ್ತಿಯ ಹಾಗೆ ಕಾಡು ಒರಟು ಅಲ್ಲ ವಿಲಿಯಮ್ಸ್. ತೀರಾ ಮೃದು, ತೀರಾ ಜೆಂಟಲ್. ಹಾಂ, ಎಲ್ಲ ವಿಷಯದಲ್ಲೂ ಅವನ ಹಾಗೆ ಜೆಂಟಲ್ಲಾದ ನೀಲ ಕಣ್ಣಿನ, ಅಲೆಗೂದಲಿನ ಒಂದು ಮಗು ಅವನಿಂದ ನನಗೆ ಹಾಗೇ ತೀರುವುದೆಂದು ಎಷ್ಟು ಆಸೆ ಹೊತ್ತಿದ್ದೆ. 3 ತಿಂಗಳ ಶ್ರಮ ವ್ಯರ್ಥವಾಗಿ ಹೋಯಿತು. ವಿಲಿಯಮ್ಸ್ನ ಸಹವಾಸ ಫಲಿಸುವ ಮೊದಲೇ ಅವನು ದೂರ ಹೋದ. ಅವನ ಕಸಿನ್, ಅವನ ಆಂಟಿ, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಆಂಟಿಯ ಆಸ್ತಿ ಅವನನ್ನು ದೂರ ಒಯ್ಯಿತು. ಮುನ್ನಿಯ ನೆನಪು ನನ್ನನ್ನು ಅಸ್ತವ್ಯಸ್ತ ಮಾಡುತ್ತದೆ. ವಿನಯ್ ಸಾಳಕರನೊಂದಿಗೆ ಅಪಾಯಿಂಟ್ಮೆಂಟ್ ನಾಳೆ ಸಂಜೆ 5 ಗಂಟೆಗೆ ಅಪೇರಾದಲ್ಲಿ. 4 ಆಗಸ್ಟ್ 1958. ಶಂಕರಗೌಡರು ಯಾಕೋ ಬಹಳ ಚಿಂತೆಯಲ್ಲಿದ್ದ ಹಾಗಿತ್ತು. ಅರ್ಧ ತಾಸು ಸಹ ನಿಲ್ಲಲಿಲ್ಲ. ಹೈಬ್ರಿಡ್ ಬೆಳೆಗೆ ಗೊಬ್ಬರ ಕೊಡಲಿಕ್ಕೆ ಬಂದಿದ್ದೆ, ಹಾಗೇ ನಿನ್ನ ನೋಡಿ ಹೋಗೋಣ ಅಂತ ಈ ಕಡೆ ಬಂದೆ. ಹೋಗ್ತೀನವ್ವಾ, ಕತ್ತಲಾಗುವುದ್ರಾಗ ದೇವೂರು ಮುಟ್ಟಬೇಕು. ಹ್ಯಾಂಗಿದ್ದೀ? ಅವರ ಮಾತಿನ ಕಡೆ ಲಕ್ಷ್ಯವಿರಲಿಲ್ಲ ನನಗ. ಅವರ ಹೊಸ ಇಂಪಾಲ ನೋಡುತ್ತಿದ್ದೆ. 6 ಅಡಿ ಎತ್ತರದ ಅಗಲವಾದ ಎದೆಯ ಗಿರಿಜಾ ಮೀಸೆಯ ಶಂಕರಗೌಡರಿಗೆ ಆ ಮೊದಲಿನ ಫಿಯೆಟ್ಗಿಂತ ಇದೇ ಹೆಚ್ಚು ಒಪ್ಪುತ್ತದೆ ಅಂದುಕೊಳ್ಳುತ್ತಿದ್ದೆ. ಕಾಲ, ದುಃಖ, ಬೇಸಿಗೆ ಈ ಯಾವುದೂ ಗುಡ್ಡಗಳನ್ನು ಗಿಡಗಳನ್ನು ದಾಟಿ ದೇವೂರು ಮುಟ್ಟಿ ಈ ಗೌಡರ ತನಕ ಎಂದೂ ಹೋಗಿಯೇ ಇಲ್ಲವೇನೋ ಅನಿಸುವುದು.
ಬಹಳ ಹಿಂದೆ ನಾನು ಕನ್ನಡ ಶಾಲೆಯಲ್ಲಿದ್ದಾಗ ಮೊದಲ ಸಲ ಅಪ್ಪ ಅವರನ್ನು ಮನೆಗೆ ಕರೆದುಕೊಂಡು ಬಂದು "ಏ ಏನು ನಡ್ಸಿಯೇ" ಅಂತ ಅವನನ್ನು ಕೂಗಿ ಕರೆದು, "ನೋಡು ಶಂಕರು, ನನ್ನ ಜಾನಿ ದೋಸ್ತ್ ಬಂದಿದಾನೆ, ಶಾವಿಗೆ ಹಾಕು" ಅಂತ ಹೇಳಿದಾಗ ನನ್ನನ್ನು ಆ ಅಜಾನುಬಾಹು ಹೆಗಲ ಮೇಲೆ ಹೊತ್ತು ಮೂರು ಸುತ್ತು ಕುಣಿದಾಗ ಹೇಗಿದ್ದರೋ ಇನ್ನೂ ಹಾಗೆಯೇ ಇದ್ದಾರೆ. ಅವರ ಜೀವನದಲ್ಲಿ ಎಂದೂ ಏನೂ ಬದಲಾಗಿಲ್ಲ. ಆ ಅರ್ಧಾಂಗವಾಯುವಿನಿಂದ ಹಾಸಿಗೆ ಹಿಡಿದ ಹೆಂಡತಿ, ಮನೆಯಲ್ಲಿ ನಿತ್ಯ ದಾಸೋಹ, 108 ಕಮಿಟಿಗಳ ಮೆಂಬರ್ಶಿಪ್ಪು, ತೋಟಕ್ಕೆ ಹೊಸ ಬಾವಿ, ಹೊಲಕ್ಕೆ ಟ್ರ್ಯಾಕ್ಟರ್, ಆ ಜೋಡು ನಳಿಯ ಬಂದೂಕು ಎಲ್ಲ ಹಾಗೆಯೇ ಇದೆ. ಅದರೊಂದಿಗೆ ಈ ಗೌಡರ ಎತ್ತರ, ಅಗಲ, ಮೀಸೆಯ ಉರಿ ಸಹ ಹಾಗೇ ಇವೆ. ನಿನ್ನ ಜೀವನ ಸುಖೀ ಆಗಲಿಕ್ಕೆ ನನ್ನ ಜೀವ ಕೊಟ್ಟೇನು ಅಂತ ಎಷ್ಟು ಸಲ ಹೇಳಿಲ್ಲ ಈ ಗೌಡ್ರು. ಅಂಥ ಮನುಷ್ಯನಿಗೆ ಏನು ಚಿಂತೆಯೋ? ಇಂದು ಮೊದಲ ಸಲ ಆ ದೊಡ್ಡ ಹಣೆಯ ಮೇಲೆ ನೆರಿಗೆ ಕಂಡೆ. ಮಾತಾಡದೆ ಆತ ಸುಮ್ಮನೆ ಕೂತಿದ್ದಾಗ ಓಡಿ ಹೋಗಿ ಅವರ ತಲೆಯನ್ನೇ ನನ್ನ ಎದೆಯೊಳಗೆ ಬಚ್ಚಿಟ್ಟುಕೊಂಡು ಮಗುವನ್ನು ರಮಿಸುವಂತೆ ರಮಿಸಬೇಕು ಅನ್ನಿಸಿತು. ಧೂಳೆಬ್ಬಿಸುತ್ತ ಆ ಹಿಂಪಾಲ ಕಣ್ಮರೆಯಾದಾಗ ಕೋಣೆಯ ಕಡೆ ತಿರುಗಿ ಬರುತ್ತ ದಾರಿಯೊಳಗೆ ಮತ್ತೆ ಮುನ್ನಿ ಅಂಟಿ ಚಾಕಲೇಟ್ ತಂದಿಲ್ಲ. ಈ ಮುನ್ನಿಯನ್ನೇ ಕಿಡ್ನಾಪ್ ಮಾಡಿಕೊಂಡು ಹೋದರೆ? 14 ಆಗಸ್ಟ್. ಎಷ್ಟು ದಿನಗಳ ನಂತರ ಇಂದು ವಿನಯ ಸಾಳಕರನ ಭೇಟಿ. ದುಃಖಾಂತ ಸಿನೆಮಾದ ಹೀರೋನ ಹಾಗೆ ಗದ್ಗದಿತ ದನಿಯಲ್ಲಿ ನನ್ನನ್ನು ಬೈದು ಶಪಿಸಿ ಅವನು ಹೊರಟು ಹೋದ ಮಾತಿಗೆ 6 ತಿಂಗಳು ಕಳೆದುಹೋಗಿತ್ತು. ನಿನ್ನನ್ನ ದೇವಿಯ ಹಾಗೆ ಪೂಜಿಸಿದ್ದೆ ಲಿಲಿ. ಎಷ್ಟೋ ಜನ್ಮಗಳಿಂದ ನನ್ನ ಅಂತರಾತ್ಮ ಹುಡುಕುತ್ತಿದ್ದ ವ್ಯಕ್ತಿ ನೀನೇ ಅಂತ ನಂಬಿದ್ದೆ. ನಿನ್ನ ಬಿಟ್ಟು ನನಗೆ ಜೀವನವೇ ಇಲ್ಲ ಅಂತ ತಿಳಿದಿದ್ದೆ. ನಿನ್ನ ಬಿಟ್ಟು ನನಗೆ ಜೀವನವೇ ಇಲ್ಲ ಅಂತ ತಿಳಿದಿದ್ದೆ. ವಿನಯ ಕೆಂಪು ಕಣ್ಣು ಮಾಡಿಕೊಂಡು ಹೇಳಿದ್ದ. ನೀನು ನನ್ನ ಹೃದಯ ಹೊಸಕಿ ಹಾಕಿದಿ. ನನ್ನ ಕನಸುಗಳನ್ನು ಮಣ್ಣು ಮುಕ್ಕಿಸಿದಿ. ನನ್ನ ಜೀವನಕ್ಕೆ ಬೆಂಕಿ ಹಚ್ಚಿದಿ. ನಾನು ಸುಮ್ಮನೆ ಇದ್ದೆ. ವಿನಯ ಹೇಳುತ್ತಿದ್ದುದರಲ್ಲಿ ಸತ್ಯಾಂಶ ಇತ್ತೇನೋ. ಎಷ್ಟೋ ಸಲ ಅವನು ನನ್ನ ಕಾಲ ಬಳಿ ಕೂತು ನನ್ನ ಪಾದಗಳನ್ನು ಚುಂಬಿಸಿದ್ದುಂಟು. ನೀನು ನನ್ನ ಸರ್ವಸ್ವ ಅಂದಿದ್ದುಂಟು. ಕಾಲೇಜು ಬಿಟ್ಟೊಡನೆ ದಿನಾ ಮನೆಯಲ್ಲಿ ಎರಡು ಮಕ್ಕಳ ಕೂಡ ದಾರಿ ಕಾಯುವ ಹೆಂಡತಿಯ ಕಡೆ ಹೋಗುವುದು ಬಿಟ್ಟು ನನ್ನ ಕಡೆ ಸೀದಾ ಬರುತ್ತಿದ್ದುದುಂಟು. ಎಲ್ಲ ಸರಿಯಾಗೇ ನಡೆದಿತ್ತು. ಇನ್ನೂ ಸ್ವಲ್ಪ ದಿನ ಹಾಗೇ ನಡೆದಿದ್ದರೆ ಅವನ ಮಡಿವಂತಿಕೆಯ ವಿಚಾರಗಳನ್ನೆಲ್ಲ ಅವನ ಓದಿ ಓದಿ ಬೊಕ್ಕವಾಗತೊಡಗಿರುವ ಆ ತಲೆಯಿಂದ ಹೊರಗೆ ಹಾಕಿ ಅವನನ್ನು ದಾರಿಗೆ ತರುವುದು ನನಗೆ ಶಕ್ಯವಾಗಲೂಬಹುದಿತ್ತು. ಆದರೆ ಅಷ್ಟರಲ್ಲೇ ವಿನಯನೇ ಹೇಳುವ ಹಾಗೆ ನಾನು ಅವನ ಹೃದಯ ಹೊಸಕಿ ಹಾಕಿದ್ದೆ. ಕಾರಣ ಡಾಕ್ಟರ್ ಗೋವಿಂದಮೂರ್ತಿಯೊಂದಿಗಿನ ನನ್ನ ಸ್ನೇಹದ ಬಗ್ಗೆ ನಾನು ಅವನಿಗೆ ಏನೂ ಹೇಳಿರಲಿಲ್ಲ ಎಂಬುದು.
ವಿನಯನನ್ನು ಮೋಸಗೊಳಿಸಲು ನಾನೆಂದೂ ಉದ್ದೇಶಿಸಿರಲಿಲ್ಲ. ಆದರೂ ಅವನಿಗೆ ನಾನು ಯಾರ ಬಗ್ಗೆಯೂ ಹೇಳಿರಲಿಲ್ಲವೇಕೆ? ವಿನಯ ಅಥೆಲೋನಂತಹ ಕಟ್ಟಾ ಪ್ರೇಮಿ. ಪ್ರೀತಿ, ಆತ್ಮ, ಜನ್ಮಾಂತರದ ನಂಟು ಇತ್ಯಾದಿ ಬಗ್ಗೆ ಅವನು ಲೆಕ್ಚರ್ ಕೊಡುವಾಗೆಲ್ಲ ನನಗಿದು ಚೆನ್ನಾಗಿ ಗೊತ್ತಾಗಿತ್ತು. ಮಾತಿನಿಂದ, ಕೇವಲ ಮಾತಿನಿಂದ, ಅದೂ ಸಹ ಯಾವಾಗಲೂ ಒಂದೂವರೆ ಫೂಟು ದೂರವೇ ಕೂತು ಆಡುವ ಮಾತಿನಿಂದ ಅವನಿಗೆ ನನ್ನನ್ನು ಮುಗಿಲಲ್ಲಿ ತೇಲಿಸಬಲ್ಲ ಸಾಮರ್ಥ್ಯವಿತ್ತು. ಅಂಥ ವಿನಯನನ್ನು ಸುಮ್ಮನೆ ಕಳೆದುಕೊಳ್ಳುವುದೇ? ಅವನಿಗೆ ಗೋವಿಂದಮೂರ್ತಿಯಂಥ ಛೀ ಮ್ಯಾಟೀರಿಯಲಿಸ್ಟಿಕ್ ಮನುಷ್ಯನ ಬಗ್ಗೆ ಹೇಳುವುದೇ? ಆಯ್ತು, ನಾ ಇನ್ನ ಹೋಗ್ತೀನಿ. ಚಲೋ ಪಾಠ ಕಲಿಸಿದಿ. ನಿನ್ನಿಂದ ನನ್ನ ಜೀವನಕ್ಕ ಆದ ಈ ಆಘಾತ ನಾ ಸಾಯೋತನಕ ನನ್ನ ಕೊಲ್ಲುತ್ತಾನೇ ಇರ್ತದ ಅನ್ನೋದು ಮರೀಬ್ಯಾಡ. ನಂದೇ ತಪ್ಪು. ನಾನೇ ಸರ್ವಸ್ವ ಅಂತ ನಂಬಿದ ಹೆಂಡತಿ ಬಿಟ್ಟು ನಿನ್ನ ಬೆನ್ನು ಹತ್ತಿದೆ. ದೇವರು ಚಲೋ ಶಿಕ್ಷೆ ಕೊಟ್ಟ. ಇಷ್ಟಂದು ದಾಪುಗಾಲು ಹಾಕುತ್ತ ಹೊರಟು ಹೋಗಿದ್ದ ವಿನಯ ಅವನೇ ಸ್ವರ್ಗವೆಂದು ತಿಳಿದಿದ್ದ ಹೆಂಡತಿಯ ಕಡೆ, ನೀನೇ ಸರ್ವಸ್ವವೆಂದು ಹೇಳುವಾಗ ಮರೆತಿದ್ದ ಹೆಂಡತಿಯ ಕಡೆ. ಇಂದು ಎಷ್ಟು ದಿನಗಳ ನಂತರ ಭೇಟಿಯಾದ ಲಿಲಿ, ನಿನ್ನ ಮರೆಯೋದು ಆಗಲಿಲ್ಲ ನನಗ. ನಾ ಜೀವನದಾಗ ಒಮ್ಮೆಯೇ ಪ್ರೀತಿ ಮಾಡಿದೆ, ಅದೂ ನಿನ್ನನ್ನ. ನೀನು ಹೇಗೆಯೇ ಇರು, ಅದು ಬದಲಾಗುವುದಿಲ್ಲ ಅಂದ. ಇದೇ ಖರೆ ಪ್ರೀತಿಯ ಲಕ್ಷಣ ಅಂತ ವಿವರಣೆ ಸಹ ಕೊಟ್ಟ. ವಿನಯನಿಂದ ಉಪಯೋಗವಾದೀತು ಅನ್ನಿಸುತ್ತಿದೆ. 14 ಆಗಸ್ಟ್. ಮಧ್ಯಾಹ್ನ ಇಂದು ಎಷ್ಟು ಆರಾಮು ನಿದ್ದೆ ಹತ್ತಿತ್ತೋ. ಎಷ್ಟೋ ದಿನಗಳಿಂದ ಮಧ್ಯಾಹ್ನ ಮಲಗಿರಲಿಲ್ಲ. ಇವತ್ತು ಸತ್ತಂತೆ ನಿದ್ದೆ ಮಾಡಿದೆ. ಆಫೀಸಿನ ಚಿಂತೆಯಿಲ್ಲ, ಅಕೌಂಟಿನ ಚಿಂತೆಯಿಲ್ಲ ಮತ್ತು ಹಾಂ, ಮುಖ್ಯವಾಗಿ ಆ ಗಡ್ಡದ ಬಾಸ್ನ ಚಿಂತೆಯಿಲ್ಲ. ನಾನು ಕ್ಷಮೆ ಕೇಳುತ್ತೀನಿ, ಅವನು ಹೇಳಿದ ಹಾಗೆ ಕೇಳುತ್ತೀನಿ ಅಂತ ತಿಳಿದಿದ್ದ ಆ ಸಾಬ, ಇಲ್ಲಿ ನೋಡು ಲಿಲಿ, ನಿನ್ನನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಿದ ಆರ್ಡರ್ ಬಂದಿದೆ ಜನರಲ್ ಮ್ಯಾನೇಜರಿಂದ ಅಂದ ನನ್ನನ್ನೇ ನೋಡುತ್ತಾ. ನನಗ ಗೊತ್ತಿರಲಿಲ್ಲವೇ ಅದರ ಇತಿಹಾಸ? ಯಾರು ನನ್ನ ಬೇಜವಾಬ್ದಾರಿಯ ಬಗ್ಗೆ, ನಡತೆಯ ಬಗ್ಗೆ ದೂರು ಕೊಟ್ಟಿದ್ದರೆಂದು, ಯಾಕೆ ಕೊಟ್ಟಿದ್ದರೆಂದು ಎಲ್ಲ ಪುಷ್ಪಾ ಕುಲಕರ್ಣಿ ಹೇಳಿದ್ದಳು. ಈ ಬಾಸ್ನ PA ಅಲ್ಲವೇ ಆಕೆ? ವಿಚಾರ ಮಾಡು ಲಿಲಿ, ನಿನ್ನ ಕೆಲಸ ಉಳಿಸಿ ಕೊಡ್ತೀನಿ ಬೇಕಾದರೆ. ಅಲ್ಲಾ ಕೆ ಕಸಂ ನನಗೆ ಬೇಕಾಗಿರಲಿಲ್ಲ. ಈ ಬಾಸ್ನ ಟಿವಿ ಹೆಂಡತಿ ಊರಿಗೆ ಹೋದಾಗಲೆಲ್ಲ ಅವನ ಹಾಸಿಗೆಯ ಸಂಗಾತಿಯಾಗುವುದು, ಅದೂ ಸಹ ಅದರಿಂದ ಏನೂ ಉಪಯೋಗವಾಗದೇ ಇರುವಾಗ. ಬರೇ ಈ ನೌಕರಿಯ ಸಲುವಾಗಿ ಅವನ ಕುರುಚಲು ಗಡ್ಡ, ಅವನ ಅಲ್ಲಾ ಕೆ ಕಸಂ ಸಹಿಸುವುದು ನನಗೆ ಬೇಕಾಗಿರಲಿಲ್ಲ. ಮನೆಗೆ ಬಂದಾಗ ಮೈಮನಸ್ಸು ಭಾರ ಭಾರ, ಗಾಢ ನಿದ್ದೆ ಬಂತು. ಕನಸಿನಲ್ಲಿ ಯಾರೋ ನನ್ನನ್ನು ಗಟ್ಟಿಯಾಗಿ ಎದೆಗೊತ್ತಿಕೊಂಡ ಹಾಗೆ, ನಾ ಇದ್ದೀನಿ ನಿನ್ನ ಕೂಡ, ಎಂದೂ ನಿನ್ನ ಕೈಬಿಡೋಲ್ಲ, ನಿನಗೆ ಬೇಕಾದ್ದೆಲ್ಲ ಕೊಡ್ತೀನಿ, ಹಾಂ, ಮಗು ಕೂಡ, ಎಷ್ಟು ಬೇಕು ಹೇಳು, ಒಂದು, ನಾಲ್ಕು ಅಂದ ಹಾಗೆ ಯಾರದು ಆ ಬಿಗಿಯಾದ ಅಪ್ಪುಗೆ, ಆ ಬಿರುಸಾದ ತೋಳುಗಳು? ಎಷ್ಟೊತ್ತು ಕಂಡೆನೋ ಇದೇ ಕನಸನ್ನ. ನನ್ನ ಸುತ್ತಲೆಲ್ಲ ಸಣ್ಣ ಸಣ್ಣ ಮಕ್ಕಳು, ಎಷ್ಟೊಂದು ಮುದ್ದಾಗಿದ್ದ ಮಕ್ಕಳು.
ಎಲ್ಲ ನನ್ನವೇ, ಎಲ್ಲ ನನ್ನವೇ, ಎಲ್ಲ ನನ್ನವೇ. ಅವುಗಳ ಮಧ್ಯೆ ಆ ಮಕ್ಕಳನ್ನು ನನಗೆ ಕೊಟ್ಟ ಆ ಅಗಲ ಎದೆಯ ಗಂಡಸು ಯಾರು? ಗಕ್ಕನೆ ಎಚ್ಚರವಾಗಿತ್ತು. 20 ಆಗಸ್ಟ್ 1958. ಛೀ, ವಿನಯ್ ಸಾಳ್ಕರ್ ತೀರಾ ಹೇಡಿ, ತೀರಾ ನಿರುಪಯೋಗಿ. ಅವನ ಫಿಲಾಸಫಿ, ಅವನ ಪ್ಲೇಟೋನಿಕ್ ಪ್ರೀತಿ, ಅವನ ವಾದ ಎಲ್ಲ ಬೋಗಸ್. ಎಷ್ಟು ಆಸೆ ಹೊತ್ತು ಹೋಗಿದ್ದೆ ಅವನ ಕಡೆ. ನನ್ನ ಮೇಲಿನ ತನ್ನ ಪ್ರೀತಿಯ ಬಗ್ಗೆ ಇಷ್ಟೆಲ್ಲ ಮಾತಾಡುತ್ತಾನೆ. ನನಗೊಂದು ಸಣ್ಣ ಉಪಕಾರ ಮಾಡಲಿಕ್ಕಾಗಲಿಲ್ಲ ಅವನಿಂದ. ಹೇಗೆ ಬೆಚ್ಚಿಬಿದ್ದ ನನ್ನ ಮಾತು ಕೇಳಿ ಹಾವು ಮೆಟ್ಟಿದವರ ಹಾಗೆ. ಛೆ ಲಿಲಿ, ಇಂಥ ವಿಚಾರ ಕನಸಿನ್ಯಾಗೂ ತರಬ್ಯಾಡ. ನಂದು ನಿಂದು ಆತ್ಮದ ಸಂಬಂಧ. ದೈಹಿಕ ಮೋಹಕ್ಕೊಳಗಾಗಿ ನಾವು ನಮ್ಮ ಆತ್ಮದ ಸಂಬಂಧ ಹದಗೆಡಿಸಿಕೋಬಾರದು. ದೇಹದ ವ್ಯಾಮೋಹ ಕ್ಷಣಿಕ. ಆ ಕ್ಷಣಿಕ ವ್ಯಾಮೋಹದ ಸಲುವಾಗಿ ಶಾಶ್ವತವಾದದ್ದನ್ನು ನಾವು ಅಪವಿತ್ರಗೊಳಿಸಬಾರದು ಅಂತೆಲ್ಲ ಲೆಕ್ಚರ್ ಕೊಟ್ಟ. ವಿನಯ ನನ್ನನ್ನೆಂದಿಗೂ ಅರ್ಥ ಮಾಡಿಕೊಳ್ಳಲಾರ. ಎಂದಿಗೂ ಎಂದಿಗೂ ಶಕ್ಯವಿಲ್ಲ. ದೇವರು ನಮ್ಮಿಬ್ಬರನ್ನ ಈ ಜನ್ಮದಾಗ ಯಾಕೋ ಕೂಡಿಸಲಿಲ್ಲ ಲಿಲ್ಲಿ. ಬಹುಶಃ ದೂರ ಇದ್ದು, ದುಃಖ ಅನುಭವಿಸಿ ಇನ್ನೂ ಹೆಚ್ಚು ಗಟ್ಟಿ ಆಗಲಿ ನಮ್ಮ ಪ್ರೀತಿ ಅಂತ ಅವನ ಉದ್ದೇಶ ಇದ್ದಿರಬೇಕು. ನಾ ಅವನ ಇಚ್ಛಾದ ವಿರುದ್ಧ ಹೋಗೋದಿಲ್ಲ. ನಾ ದೂರಾನೇ ಇರ್ತೀನಿ. ನಮ್ಮ ಪ್ಲೇಟೋನಿಕ್ ಪ್ರೀತಿ ಹಿಂಗ ಉಳೀಲಿ, ಬೆಳೀಲಿ, ಮುಂದಿನ ಜನ್ಮದಾಗ ಮಾತ್ರ. 24 ಆಗಸ್ಟ್ 1958. ಸಂಜೆ 5 ಗಂಟೆ. ಎಲ್ಲ ಸಿದ್ಧವಾಗಿದೆ. ನನ್ನ ಬಟ್ಟೆಗಳು, ಪುಸ್ತಕಗಳನ್ನು ತುಂಬಿಕೊಂಡ ಸೂಟ್ ಕೇಸ್, ಕೋಣೆಯ ಬಾಡಿಗೆ, ಹಾಲಿನವನ ಲೆಕ್ಕ, ಮುನ್ನಿಗೆ ಕೊನೆಯ ಬಾರಿ ಚಾಕಲೇಟ್ ಎಲ್ಲ ಕೊಟ್ಟಾಗಿದೆ. ಹೊರಗುಳಿದಿದ್ದು ಈ ಡೈರಿ ಒಂದೇ. ಮುಂಜಾನೆ ಬಾಗಿಲಲ್ಲಿ ನಿಂತಿದ್ದಾಗ ಸ್ಪೀಡಿನಿಂದ ಬಂದ ಶಂಕರಗೌಡರ ಇಂಪಾಲ ಗಕ್ಕನೆ ನಿಂತಿತು. ಲೀಲಾ. ನಾನು ಸುಮ್ಮನೆ ಇದ್ದೆ. ಲೀಲಾ, ನಿನ್ನ ಪತ್ರ ಮುಟ್ಟಿತು. ಆಗಲೂ ನಾನು ಸುಮ್ಮನೆ ನಿಂತಿದ್ದೆ. ಸ್ವಲ್ಪ ಮಾರ್ಕೆಟ್ಟಿನೊಳಗ ಕೆಲಸದ, ಹೋಗಿ ಮುಗಿಸಿಕೊಂಡು ಬರ್ತೀನಿ. ಸಂಜೆ 5 ಗಂಟೆದ ಸುಮಾರಿಗೆ ತಯಾರಾಗಿರಿ ಹೋಗೋಣಂತ. ಸರಳ. ಕಾರು ಬಂದಷ್ಟೇ ವೇಗದಿಂದ ತಿರುಗಿ ಹೋಗಿತ್ತು. ನನಗೆ ಗೊತ್ತಿತ್ತು. ಎಂದೂ ಯಾತಕ್ಕೂ ಯಾರಿಗೂ ಇಲ್ಲವೆಂದವರೇ ಅಲ್ಲ ಆತ. ನನ್ನ ಮೈ ಗಾಳಿಯಲ್ಲಿ ತೇಲುವಷ್ಟು ಹಗುರ. ಕಣ್ಣ ತುಂಬ ಮೊನ್ನೆ ಮಧ್ಯಾಹ್ನ ಕಂಡ ಕನಸು. ಓ ಹಾರ್ನ್.
ವೀಣಾ ಯಲಬುರ್ಗಿ ಅವರ ಡಾಕ್ಟರ್ ವೀಣಾ ಯಲಬುರ್ಗಿ ಅವರ ಕೊನೆಯ ದಾರಿ ಕತೆ ಜಿ.ಎಚ್.ನಾಯಕ್ ಅವರು ಸಂಪಾದಿಸಿದ ಗ್ರಂಥದಲ್ಲಿ 23ನೇ ಕಥೆಯಾಗಿರ್ತಕ್ಕಂಥ ಕೊನೆಯ ದಾರಿ ಡಾಕ್ಟರ್ ವೀಣಾ ಯಲಬುರ್ಗಿ ಅವರು ಬರೆದಿರ್ತಕ್ಕಂಥದ್ದು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಧನ್ಯವಾದಗಳು.